ನೋಡಿರಿ, ಈ ಲಿಂಬೆಹಣ್ಣನ್ನು ಇಲ್ಲಿದೆಲ್ಲ ಇಲ್ಲಿ ಹೋಳ್ಬಾರ್ದು, ಹಿಂಗೆ ಹೋಳ್ಬಾರ್ದು. ಯಾವತ್ತಿದ್ರೂ ಲಿಂಬೆಹಣ್ಣನ್ನು ಇಲ್ಲಿ ಇಲ್ಲಿ ಹಿಂಗೆ ಕಟ್ ಮಾಡಬೇಕು. ಈಗ ಒಂದ್ರಾಗ ಎರಡು ಭಾಗ ಮಾಡಿದ್ವಿ. ಈಗ ಅದರಲ್ಲಿ ಒಂದು ಭಾಗ ತೊಗೊಂಡು ಮತ್ತೆರಡು ಭಾಗ ಮಾಡಬೇಕು. ಹಿಂಗೆ ಎರಡು ಭಾಗ ಮಾಡಿದ್ವಿ, ಮತ್ತು ಇದರಲ್ಲಿ ಎರಡು ಭಾಗ ಮಾಡಬೇಕು. ಈ ರೀತಿ ಸಣ್ಣ ಸಣ್ಣದಾಗಿ ಮಾಡಿ ಹಾಕಬೇಕು. ಲಿಂಬೆಹಣ್ಣು ಒಂದು ಎಲ್ಲರೂ ಒಂದೊಂದು ವಿಧಾನದಲ್ಲಿ ಹಾಕ್ತಾರೆ. ತುಂಬ ತುಂಬ ಭಾಳ ಅದಾವೆ ಇವು ಲಿಂಬೆಹಣ್ಣು ಹಾಕೋದು. ಒಂದು ಒಬ್ಬೊಬ್ಬರು ಅರ್ಶಿನ ಪುಡಿ ಸಕ್ಕರೆ ಕಲಸಿಟ್ಟು ಬಿಡ್ತಾರೆ, ಒಬ್ಬೊಬ್ಬರು ಉಪ್ಪು ಅದನ್ನೆಲ್ಲ ಹಾಕಿಡ್ತಾರೆ, ಒಬ್ಬೊಬ್ಬರು ಬೆಲ್ಲ ಹಾಕಿಡ್ತಾರೆ, ಒಬ್ಬೊಬ್ಬರು ಕುದಿಸ್ತಾರೆ. ಲಿಂಬೆಹಣ್ಣನ್ನು ಕುದಿಸ್ಬಿಟ್ಟು ಆಮೇಲೆ ಹೋಳ್ಬಿಟ್ಟು ಹಾಕ್ತಾರೆ. ಒಬ್ಬೊಬ್ಬರು ಇಲ್ಲ ಕುದಿಸಿ ಇದಕ್ಕೆ ಲಿಂಬೆಹಣ್ಣಿಗೆ ಒಂದು ಹೋಲು ಹಾಕ್ಬಿಟ್ಟು ನೀರಿನಲ್ಲಿ ಕುದಿಸ್ತಾರೆ. ಕುದಿಸಿ ಹಾಗೆ ತುಂಬಿದ್ದ ಲಿಂಬೆಹಣ್ಣನ್ನೇ ಅವರು ಹಾಕಿಟ್ಬಿಡ್ತಾರೆ. ಹಂಗೂ ಇರ್ತಾವೆ. ಹಿಂಗೆ ಹಲವಾರು ರೀತಿಯಲ್ಲಿ ಲಿಂಬೆಹಣ್ಣು ಹಾಕೋದನ್ನು ತೋರಿಸ್ತಾರೆ. ನಾನು ಯಾವ ರೀತಿ ಹಾಕ್ತೀನಿ ಅಂತ ನೋಡ್ಕೊಳ್ರಿ. ಈಗ ನೋಡ್ರಿ, ಲಿಂಬೆಹಣ್ಣನ್ನು ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇದು ಅಳತೆ ಹೆಂಗಪ್ಪ ಅಂತಂದ್ರೆ, ಈ ಲಿಂಬೆಹಣ್ಣನ್ನು ನಾವು ಅಳತೆ ಮಾಡ್ಕೋಬೇಕು. ಈ ಲಿಂಬೆಹಣ್ಣು ಹೋಳುಗಳು 4 ಭಾಗ ಆದರೆ ಒಂದು ಭಾಗದಷ್ಟು, ಒಂದಕ್ಕಿಂತ ಕಡಿಮೆ ಭಾಗದಷ್ಟು ಉಪ್ಪನ್ನು ಹಾಕಬೇಕು, ಒಂದು ಭಾಗದಷ್ಟು ಸಕ್ಕರೆ ಹಾಕಬೇಕು ಅಷ್ಟೇ. ಬೆಲ್ಲ ಹಾಕೋರಿದ್ರೆ ಬೆಲ್ಲನೂ ಹಾಕ್ಕೋಬೋದು. ಈಗ ಇದಕ್ಕೆ ನಾನು ಈಗ ಏನು ಮಾಡ್ತಾಯಿದ್ದೀನಿ ಅಂದ್ರೆ, ಈಗ ಒಂದು ಸ್ವಲ್ಪ ನಾನು ಯಾವುದೋ ಅಳತೆ ಮಾಡಿಲ್ಲ, ಅಂದಾಜಿನ ಮೇಲೆ ಹಾಕ್ತಾಯಿದ್ದೀನಿ. ಅಳತೆ ಬೇಕಾದರೆ 4 ಭಾಗ ಮಾಡಿಬಿಟ್ಟು ಅದರಲ್ಲಿ ಒಂದಕ್ಕಿಂತ ಕಡಿಮೆ ಉಪ್ಪು, ಆ ಒಂದು ಭಾಗದಷ್ಟು ನೀವು ಬೆಲ್ಲ ಹಾಕಿದರೆ ಬೆಲ್ಲ, ಸಕ್ಕರೆ ಹಾಕಿದರೆ ಸಕ್ಕರೆನ ಹಾಕ್ಕೋಬೋದು. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಾಕತ್ತೀನಿ ನೋಡಿರಿ. 1.5 ಚಮಚ ಉಪ್ಪು ಹಾಕಾಕತ್ತೀನಿ. 1.5 ಚಮಚ ಉಪ್ಪು ಹಾಕಿ ಇದನ್ನೆಲ್ಲ ಕಲಸ್ಬೇಕು. ಎಲ್ಲ ಕಡೆನೂ ಆಗೋ ಹಾಗೆ ಈ ರೀತಿ ಮಾಡಿ. ಹಿಂಗೆ ಮಾಡಿದ್ರೆ ಇದು ರಸ ಬಿಡ್ತೈತಿ. ಇದು ರಸನ ನಾವು ತೆಕ್ಕೋಬೇಕು. ಈ ರಸನ ನಾವು ತಕ್ಕೊಂಡು ಆಮೇಲೆ ಲಿಂಬಿಕಾಯಿ ಚಟ್ನಿ ಮಾಡಿದ್ರೆ ಹುಳಿ ಅಂಶ ಕಡಿಮೆ ಆಗುತ್ತೆ. ಇಲ್ಲಾಂದ್ರೆ ಭಾಳ ಹುಳಿ ಬರ್ತೈತಿ ಲಿಂಬೆಹಣ್ಣು. ಈಗಿದು ಇಷ್ಟು ಕಲಸಿವೆಲ್ಲ ಉಪ್ಪು ಹಾಕಿ ಇದನ್ನೇನು ಮಾಡಕ್ಕಂದ್ರೆ ಒಂದು ಮುಚ್ಚಳ ಮುಚ್ಚಿ ಎರಡು ದಿನ ಹೀಗೆ ಬಿಟ್ಟು ಬಿಡಬೇಕು. 2 ದಿನ ಈಗ ಬಿಟ್ಟಾದ್ಮೇಲೆ ಇದು ರಸ ಬರುತ್ತೆ. ಅದು ರಸನ ನಾವು ತೆಕ್ಕೊಂಡು ಆಮೇಲೆ ಚಟ್ನಿಗೆ ಯೂಸ್ ಮಾಡಬೇಕು. ಈಗ ಅದು ರಸ ಬರಲಿ, ಅದು ರಸ ಬಂದಿಂದ ನಾವು ತೆಕ್ಕೊಂಡು ಚಟ್ನಿ ಮಾಡೋಣ ಅಂತ. ಈಗಿದು 2 ದಿನದ ಮಟ್ಟಿಗೆ ನಾವು ಹೀಗೆ ಬಿಟ್ಬಿಡೋಣ. 2 ದಿನ ಆದಮೇಲೆ ನಾನು ತೋರಿಸ್ತೀನಿ ನಿಮಗೆ. ಒಂದು ಮುಚ್ಚಳ ಮುಚ್ಚಿ ಬಿಟ್ಬಿಡೋಣ ಇದಕ್ಕೆ.
ನೋಡಿ ಫ್ರೆಂಡ್ಸ್, ನಾನು ಲಿಂಬೆಕಾಯಿನ ಈ ರೀತಿ ಲಿಂಬೆಹಣ್ಣನ್ನು ಕೊಯ್ದುಬಿಟ್ಟು ಹೋಳುಗಳು ಮಾಡಿ ಉಪ್ಪು ಹಾಕಿ ಕಲಸಿ ಮುಚ್ಚಿಟ್ಟಿದ್ವಿ. ಈಗ ಓಪನ್ ಮಾಡಿದ್ದೀನಿ ನೋಡ್ರಿ, ಇಷ್ಟು ರಸ ಬಂದೈತಿ. ಈ ರಸನೆಲ್ಲ ಈಗ ನಾವು ತೆಕ್ಕೋಬೇಕು. ಈ ರಸ ತೆಗೆದ್ರೆ ನಮ್ಗೆ ಹುಳಿ ಅಂಶ ಕಡಿಮೆ ಆಗುತ್ತೆ. ಇಲ್ಲಿ ನೋಡ್ರಿ, ಈ ರಸ ಬರ್ತೈತಿ. ಈ ರಸನ ನಾವು ಹಾಗೆ ಹಾಕಿದ್ರೆ ಜಾಸ್ತಿ ಅಂದರೆ ಜಾಸ್ತಿ ಹುಳಿ ಬರ್ತೈತಿ. ಲಿಂಬೆಹಣ್ಣು ಸಿಹಿ ಆಗಂಗಿಲ್ಲ, ಅದು ತಿನ್ನೋಕ್ಕೂ ಸ್ವಲ್ಪ ಹುಳಿ ಹುಳಿ ಅನ್ಸುತ್ತೆ, ಚೆನ್ನಾಗಿ ಅನ್ಸಲ್ಲ. ಹಾಗಾಗಿ ನಾವು ಈ ರಸನ ಮೊದಲಿಗೆ ನಾವು ತಗೊಂಬಿಟ್ರೆ ಲಿಂಬೆಕಾಯಿ ಚಟ್ನಿ ತುಂಬಾ ರುಚಿಯಾಗಿ ಆಗುತ್ತೆ. ದಯವಿಟ್ಟು ನನ್ನ ವೀಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೋಡಿ, ಇಷ್ಟು ಒಂದು ಅರ್ಧ ಬಟ್ಲದಷ್ಟು ರಸ ಬಂದೈತಿ. ಈಗ ಈ ಲಿಂಬೆ ಹಣ್ಣಿಗೆ ನಾವು ಏನೇನು ಹಾಕ್ಬೇಕಪ್ಪ ಅಂತಂದ್ರೆ, ಇವು ಅಳತಿ ಮಾಡ್ಕೋಬೇಕು. ನಾನು ಅಳತಿ ಮಾಡ್ಕೊಂಡಿನಿ. ಇದರಲ್ಲೇ 4 ಕಪ್ಪು ಲಿಂಬೆ ಹೋಳಾಗ್ಯಾವು. ಅಲ್ಲಿ 4 ಕಪ್ಪು ಲಿಂಬೆ ಹೋಳಾದರೆ 1 ಕಪ್ಪು ಸಕ್ಕರೆ ಹಾಕೋಬೇಕು. ನಾನೀಗ 1 ಕಪ್ಪು ಸಕ್ಕರೆನ ತೊಗೊಂಡಿದ್ದೀನಿ. ಈಗ ಲಿಂಬೆ ಹಣ್ಣಿಗೆ ಹಾಕ್ತೀನಿ. ಇದು 1 ಕಪ್ ಆಯಿತು. ಆಲ್ರೆಡಿ ನಾವು ಇದಕ್ಕೆ ಉಪ್ಪು ಹಾಕಿ ಕಲಸಿಟ್ಟಿದ್ವಿ. ಅವತ್ತು 2 ದಿನ ಬಿಟ್ಟಿದ್ವಲ್ಲ ನಾವು, ಅವತ್ತು ಉಪ್ಪು ಹಾಕಿ ಕಲಸಿಟ್ಟಿದ್ವಿ ಅರ್ಧ ಬಟ್ಲು. ಈಗ ಅದನ್ನು ಸಹ 4ರಲ್ಲಿ 1 ಭಾಗ ಉಪ್ಪು ತೊಗೋಬೇಕು. ಅವತ್ತು ಅರ್ಧ ಹಾಕಿವಿ, ಇವತ್ತು ಈಗ ಅರ್ಧ ಹಾಕ್ತಾ ಇದ್ದೀನಿ. ಮತ್ತೆ ನಾನು ಅದೇ ಕಪ್ ಅಳತೆಯಲ್ಲಿ ಅರ್ಧ, ಅವತ್ತು ಅರ್ಧ ಹಾಕಿದ್ದೆ, ಇವತ್ತು ಅರ್ಧ ಹಾಕ್ತಾ ಇದ್ದೀನಿ. ಭಾಳ ಉಪ್ಪು ಆಗಬಾರ್ದು ಅದಕ್ಕೆ. ಉಪ್ಪು ಜಾಸ್ತಿ ಆದರೂ ಉಪ್ಪಾಗುತ್ತೆ, ಉಪ್ಪು ಕಡಿಮೆ ಆದರೂ ಲಿಂಬೆ ಚಟ್ನಿ ಕೆಡ್ತ. ಯಾವುದೇ ಆಗಲಿ ಚಟ್ನಿ ಉಪ್ಪು ಕಡಿಮೆ ಇದ್ರೆ ಕೆಟ್ಟ ಹೋಗ್ತೈತಿ. ಮತ್ತೀಗ ನಾನು 1 ಸ್ಪೂನು ಪೂರ ತುಂಬ 1 ಸ್ಪೂನು ಖಾರ ಹಾಕ್ಕೊಳಕತ್ತೀನಿ. ಖಾರ ಆದಮೇಲೆ ಒಂದು ಅರ್ಧ ಚಮಚೆ ಅರಿಶಿಣ ಪುಡಿ. ನೋಡಿ, ಅರ್ಧ ಚಮಚೆ ಐತಿ ಅರಿಶಿಣ ಪುಡಿ, ಅರ್ಧ ಚಮಚ ಹಾಕ್ಕೊಂಡಿನಿ. ಈಗ ಇದನ್ನು ಎಲ್ಲದನ್ನು ಕಲಿಸ್ಕೋಬೇಕು. ನಾನು ಹಿಂಗತ್ತರ ಭಾಳ ಸತಿ ಹಾಕೀನಿ ಲಿಂಬಿಕಾಯಿ ಚಟ್ನಿ, ಟೇಸ್ಟ್ ಅಂತೂ ಸೂಪರಾಗಿ ಬರುತ್ತೆ. ಹಂಗೆ ಕೆಟ್ಟನು ಕೆಡಂಗಿಲ್ಲ, ತುಂಬ ದಿನ ಬಾಳಿಕೆ ಬರ್ತೈತಿ. ನಾನು ಯಾವಾಗಲೂ ಇದೇ ಥರ ಅಂತಲ್ಲ, 2-3 ಥರನೂ ನಾನು ಹಾಕ್ತೀನಿ. ಅದರಲ್ಲಿ ನಾನು ಈ ಥರ ನಿಮ್ಗೆ ತೋರ್ಸಕತ್ತೀನಿ ರೀ. ಇದನ್ನೆಲ್ಲದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನೀವು ಸಕ್ಕರೆ ಬದಲು ಬೆಲ್ಲ ಹಾಕೋಂಗಿದ್ರೆ ಒಂದು ಬಟ್ಲ ಬೆಲ್ಲನೂ ಹಾಕೋಬೋದು. ಬೆಲ್ಲ ಹಾಕಿದ್ರೆ ಅದು ಒಂಥರ ಟೇಸ್ಟ್ ಬರುತ್ತೆ, ಸಕ್ಕರೆ ಹಾಕಿದ್ರೆ ಒಂಥರ ಟೇಸ್ಟ್ ಬರುತ್ತೆ. ನಾವು ಯಾವಾಗಲೂ ಒಂದೇ ರೀತಿ ಟೇಸ್ಟನ್ನ ಊಟ ಮಾಡಬಾರ್ದು. ಬೇರೆ ಬೇರೆ ಟೇಸ್ಟ್ ರುಚಿ ಹೆಂಗಿರುತ್ತೋ ನೋಡಿಕೊಂಡು ಬೇರೆ ಬೇರೆ ರುಚಿನ ಊಟ ಮಾಡೋದನ್ನು ಕಲಿಬೇಕು. ಒಂದೇ ಥರ ತಿಂದ್ರೆ ಅದು ಬೇರೆ ರುಚಿ ನಮಗೇನು ಗೊತ್ತಾಗಂಗಿಲ್ಲ. ಹಾಗಾಗಿ ನಾವು ಅಡುಗೆ ಮಾಡುವಾಗ, ಪಲ್ಯ ಮಾಡುವಾಗ, ಅದೇ ಸೌತೆಕಾಯಿ ಪಲ್ಯನ ಮಾಡುವಾಗ ದಿನ ಇದೇ ಥರ ಮಾಡ್ತೀವಿ ಸೌತೆಕಾಯಿ ಪಲ್ಯ, ಬೇರೆ ಥರ ಮಾಡಬೇಕು ಅಂತ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಮಾಡಿದ್ರೆ ಅದೂ ರುಚಿಯಾಗತ್ತೆ. ಒಟ್ಟಿನಲ್ಲಿ ಮಾಡೋದೆಲ್ಲ ನಮ್ಮ ಕೈಯಾಗಿರ್ತೈತಿ. ಯೋಚಿಸಿ ಬೇರೆ ಬೇರೆ ಥರ ಏನು ಮಾಡ್ಬೋದು ಅಂತ ನೋಡಿಕೊಂಡು ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ಈಗ ನಾನು ಇದನ್ನು ಕಲ್ಸ್ಕೊಂಡಿನಿ. ಖಾರ ನನ್ಗೆ ಇಷ್ಟ ಆಗೈತಿ, ಆದ್ರೆ ಯಾಕೋ ಕಡಿಮೆ ಅನ್ಸಕತ್ತೈತಿ. ನಾನು ಇನ್ನೊಂದು ಸ್ಪೂನ್ ಖಾರ ಹಾಕ್ಕೊತೀನಿ. ನಮ್ಮ ಮನ್ಯಾಗ ಖಾರ ಜಾಸ್ತಿ ಊಟ ಮಾಡ್ತೀವಿ, ಹಾಗಾಗಿ ಇನ್ನೊಂದು ಸ್ಪೂನು ಖಾರ ಹಾಕ್ಕೊಳಕತ್ತೀವಿ. ನಿಮಗೆ ಬೇಕಾದ್ರೆ ಖಾರ ಕಡಿಮೆ ಹಾಕ್ಕೋಬೋದು, ಖಾರ ಉಣ್ಣೋರಾಗಿದ್ದರೆ ಜಾಸ್ತಿ ಹಾಕ್ಕೋಬೋದು. ಯಾಕಂದರೆ ಕಲರ್ ಬರಲಿಲ್ಲ ಇದು, ಅದಕ್ಕಾಗಿ ನಾನು ಇನ್ನೊಂದು ಸ್ವಲ್ಪ ಖಾರ ಹಾಕ್ಕೊಂಡೆ. ಇಷ್ಟು ಕಲಸಿರ್ತೀರಲ್ಲ, ಇದೆಲ್ಲ ಕಲಸಿದಾದ್ಮೇಲೆ ನಾವೇನು ಮಾಡಬೇಕಪ್ಪ ಅಂತಂದ್ರೆ, ಒಳ್ಳೆಣ್ಣೆ ಇರುತ್ತಲ್ಲ, ಯಾವುದೇ ಇರಲಿ, ನೀವು ಅಡುಗೆಗೆ ಯೂಸ್ ಮಾಡುವಂಥ ಯಾವುದೇ ಎಣ್ಣೆ ಇರಲಿ, ನಾನೀಗ ಎಣ್ಣೆನ ಇದ್ರೊಳಗೆ ಹಾಕಿ ಕಾಸೀನಿ. ಕಾಸಿ ಆರ್ಸೀನಿ. ಇದು ತಣ್ಣಗಾಗೈತಿ, ಪೂರಾ ತಣ್ಣಗಾಗೈತಿ. ತಣ್ಣಗಾದ ಮೇಲೆ ನಾನೀಗ ಇದಕ್ಕೆ ಹಾಕ್ಕೊಳಕತ್ತೀನಿ ನೋಡ್ರಿ. ಒಂದು ಸ್ಪೂನ್ ಅಷ್ಟೇ, ಒಂದು ದೊಡ್ಡ ಚಮಚಲೆ ಒಂದು ಸ್ಪೂನ್ ಹಾಕಿದ್ರೆ ಸಾಕು, ಭಾಳ ಏನಿಲ್ಲ. ನೀವು ಲಿಂಬಿಕಾಯಿ ಜಾಸ್ತಿ ಇದ್ವು ಅಂದ್ರೆ ಜಾಸ್ತಿ ಹಾಕೋಬೇಕು. ಈಗ ನಾನು ಒಂದು 8-10 ಲಿಂಬೆಹಣ್ಣು ಅಷ್ಟೇ ಇದ್ವು, 8 ಲಿಂಬೆಹಣ್ಣು ಇದ್ವು ನಾನು ಅಷ್ಟೇ, ಭಾಳ ಇದ್ದಿದ್ದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಒಂದೇ ಸ್ಪೂನ್ ಹಾಕ್ಕೊಂಡಿನಿ. ನೀವು ಭಾಳ ಇದ್ದವರು ಭಾಳ ಹಾಕೋಬೋದು. ಈಗ ಇದನ್ನು ಚೆನ್ನಾಗಿ ಕಲಸ್ಕೊಳ್ರಿ ಎಣ್ಣೆ ಹಾಕೊಂಡಿಂದ. ಎಣ್ಣೆ ಎದಕ್ಕೆ ಹಾಕ್ಕೊಂತೀವಪ್ಪ ಅಂದ್ರೆ ಖಾರ, ಉಪ್ಪು ಇವೆಲ್ಲ ಇದಕ್ಕೆ ಸರಿಯಾಗಿ ಬೇಸಾಗಿ ಹತ್ಕೊಳುತ್ತೆ. ಹಾಗೆ ಖಾರ ಹಾಕಿವೆಲ್ಲ ಅದು ಕಲರ್ ಬರ್ಬೇಕಂದ್ರೆ ಸ್ವಲ್ಪ ಎಣ್ಣೆ ಬೇಕೇ ಬೇಕು. ಎಣ್ಣೆ ಇದ್ರೇನ ಅದು ಚಂದ ಕಲರ್ ಬರ್ತೈತಿ ಕೆಂಪಗೆ. ನೋಡ್ರಿ ಅವಾಗ ಹೆಂಗಿತ್ತು, ಈಗ ಎಣ್ಣೆ ಹಾಕಿದ ಮೇಲೆ ಹೆಂಗೆ ಕೆಂಪಗೆ ಬರ್ತೈತಿ ನೋಡ್ರಿ. ನೀವು ನೋಡ್ರಿ ಹೆಂಗೆ ಕೆಂಪಗೆ ಬಂದವು ಕಲರ್. ಈ ರೀತಿ ಲಿಂಬಿಕಾಯಿ ಯಾರ್ಯಾರು ಹಾಕಿಲ್ಲ ದಯವಿಟ್ಟು ಹಾಕಿ ನೋಡ್ರಿ, ತುಂಬಾ ರುಚಿಯಾಗಿ ಆಗುತ್ತೆ. ಮಾವಿನಕಾಯಿ ಜಾಸ್ತಿ ತಿನ್ನಬಾರ್ದು, ಪಿತ್ತ ಜಾಸ್ತಿ ಆಗುತ್ತೆ. ಲಿಂಬಿಕಾಯಿ ಪಿತ್ತದ ಅಂಶ ಕಡಿಮೆ ಆಗುತ್ತೆ. ಹಾಗಾಗಿ ಲಿಂಬಿಕಾಯಿನ ಜಾಸ್ತಿ ಊಟ ಮಾಡಬೇಕು. ಮಾವಿನಕಾಯಿನ ಒಂದು ಹೊತ್ತು ಊಟ ಮಾಡಿದ್ರೆ ಲಿಂಬಿಕಾಯಿ ಒಂದು ಹೊತ್ತು ಊಟ ಮಾಡಬೇಕು. ಡೈಲಿ ಮಾವಿನಕಾಯಿನ ಯೂಸ್ ಮಾಡಬಾರ್ದು, ಹಾಗಾಗಿ ಅದು ಪಿತ್ತ ಆಗಿಬಿಡ್ತೈತಿ. ಪಿತ್ತ ಆದ್ರೆ ತಲೆನೋವು, ವಾಂತಿ ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ನಾವೀಗ ಇಷ್ಟು ಕಲಸಿದ್ದಾಗೈತಿ. ಇಲ್ಲಿ ನೋಡ್ರಿ, ಇಷ್ಟು ಕಲಸಿವಲ್ಲ. ಈಗ ಇದನ್ನು ಹಿಂಗೆ ಬಿಟ್ಟು ನಾಳೆ ದಿನ ನೀವು ಒಂದು ಡಬ್ಬಿಲಿ ಹಾಕಿ ತುಂಬಿಡ್ಬೋದು. ಇಲ್ಲ ನಾನು ಇವತ್ತು ಡಬ್ಬಿಲಿ ತುಂಬ್ತೀನಿ ಅಂದ್ರೆ ತುಂಬಿಡ್ಬೋದು. ನಾನೀಗ ಡಬ್ಬಿಲಿ ತುಂಬ ಡಬ್ಬಿ ತೊಗೊಂಡೀನಿ. ಈಗ ಈ ಡಬ್ಬಿಲಿ ತುಂಬಿಡ್ತೀನಿ. ಒಂದಿನ ಹಿಂಗೆ ಬಿಟ್ಟರೆ ನಡಿತೈತಿ ಕಲಸಿದ ಮೇಲೆ.
ನೋಡ್ರಿ, ಅದು ಎಣ್ಣೆ ಹಾಕಿದ ತಕ್ಷಣ ಕಲರ್ ಹೆಂಗೆ ಬಂತೈತಿ. ಹಿಂಗಿದ್ರೆ ನಮ್ಗೆ ತಿನ್ನಕ್ಕೆ ಭಾಳ ಇಷ್ಟ ನೋಡು. ನೋಡ್ರಿ, ನಾನು ಅಷ್ಟು ಡಬ್ಬಿಗೆ ಹಾಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂತಂದ್ರೆ, ಈ ಯಾವುದೇ ಚಟ್ನಿ ಆಗಿರಲಿ, ಲಿಂಬಿಕಾಯಿ ಆಗಿರಲಿ, ಮಾವಿನಕಾಯಿ ಆಗಿರಲಿ, ಹುಣ್ಚಿಕಾಯಿ ಚಟ್ನಿದಾಗಿರಲಿ, ಯಾವುದೇ ಚಟ್ನಿ ಮನೇಲಿ ಹಾಕಿರ್ಬೋದು, ಅಂಗಡಿಯಿಂದ ತಂದಿರ್ಬೋದು, ಯಾವುದೇ ಆಗಿರಲಿ, ಅದಕ್ಕೆ ನೀವು ಸ್ಪೂನನ್ನು ಕಟ್ಟಿಗೆದು ಉಪಯೋಗಿಸಿ, ಇಲ್ಲ ಪ್ಲಾಸ್ಟಿಕ್ ಉಪಯೋಗಿಸಿ. ಸ್ಟೀಲಿಂದ ಇಟ್ಟರೆ ಅದು ಜಂಗ್ ಬರ್ತೈತಿ. ಸ್ಟೀಲಿಂದ ಸ್ಪೂನ್ಗಳು ಮಾತ್ರ ಈ ಚಟ್ನಿಗಳಿಗೆ ಉಪಯೋಗಿಸಕ್ಕೆ ಹೋಗಬೇಡಿ, ಜಂಗ್ ಬರ್ತಾವೆ ಅವೆಲ್ಲ. ಹಾಗಾಗಿ ಆದಷ್ಟು ಕಟ್ಟಿಗೆ ಚಮಚ ಸ್ಪೂನ್ ಇದ್ದರೆ ನೀವು ಉಪಯೋಗಿಸ್ಬೋದು. ಇದೇ ಬೆಸ್ಟ್ ಕಟ್ಟಿಗೆದು, ಪ್ಲಾಸ್ಟಿಕ್ಕಿಗಿಂತ ಇದೇ ಬೆಸ್ಟು. ನೋಡ್ರಿ, ಈ ರೀತಿ ಯಾರ್ಯಾರು ಹಾಕಿಲ್ಲ ದಯವಿಟ್ಟು ನೀವು ಮನೇಲಿ ನೋಡ್ಕೊಂಡು ಹಾಕೊಳ್ರಿ. ಅಥವಾ ನಿಮಗೇನಾದರೂ ಬೇರೆ ಥರ ಬರ್ತಿದ್ರೆ ನನ್ನ ಕಮೆಂಟ್ ಒಳಗೆ ತಿಳಿಸಿ, ನಾನು ಅದನ್ನು ನೋಡ್ತೀನಿ. ಮತ್ತು ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂ, ದಯವಿಟ್ಟು ಈಗಲೇ ಹೋಗ್ಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ.